ಸರ್ ನಮಸ್ಕಾರ ಸರ್ ಎಲ್ಲರಿಗೂ. ಇದು ನಮ್ಮ ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕು. ಹಿರಿಯೂರು ತಾಲೂಕಿಗೆ ಕೇವಲ ನಾವು ಹದಿನಾರು ಕಿಲೋಮೀಟ್ರ್ ಆಗುತ್ತೆ ಹಿರಿಯೂರಿಗೆ ಸಿಟಿಗೆ ಆದರೆ. ಸರ್ ಶಿರಾ ಶಿರಾ ಹೋಗೋದಾದರೆ ಬರೀ ನಲವತ್ತು ಕಿಲೋಮೀಟ್ರ್ ಆಗುತ್ತೆ ನಮ್ಗೆ ಶಿರಾ. ಸರ್ ಇದು ತರ್ಟಿ ಫೀಟ್ ರಸ್ತೆ. ಇದು ನೋಡಿ ಪ್ರಾಪರ್ಟಿ ಪ್ರಾಪರ್ಟಿ ಬಂದುಬಿಟ್ಟಿದ್ದು ಪ್ರಾಪರ್ಟಿ ನಮಗೆ. ಇವತ್ತು ನಾನು ಕಾರಲ್ಲಿ ವೀಡಿಯೋ ಮಾಡ್ತಾ ಇದ್ದೀನಿ ಸರ್, ತಮಗೆಲ್ಲರಿಗೂ ಒಂದು ಒಳ್ಳೆಯ ವಿಚಾರ ಕೊಡೋಣ ಅಂತ ಹೇಳ್ಬಿಟ್ಟು. ಸರ್ ರೋಡು ಫೇಸ್ ಬಂದುಬಿಟ್ಟು ನೋಡಿ, ಈ ಕಡೆ ಎಲ್ಲ ವಿಜೆ ವಿಲೇಜ್ ಇದೆ, ಭಾಳ ಒಳ್ಳೆ ವಿಲೇಜು ಸರ್. ನಮಗೆ ಇದೆಲ್ಲ ಬಂದ್ಬಿಟ್ಟು ಇಪ್ಪತ್ತೆರಡು ಎಕರೆ ಪ್ರಾಪರ್ಟಿ, ಟ್ವೆಂಟಿ ಟೂ ಏಕರ್ಸ್, ಮೂವತ್ತಡಿ ರಸ್ತೆ, ವೆಹಿಕಲ್ ಹೋಗಿ ಯಾವುದೇ ಥರ ಸಮಸ್ಯೆ ಇಲ್ಲ ಸರ್. ಈಗ ಏನು ನಾವು ನೋಡಿ ಈ ತೋಟ ಕಾಣ್ತಿದ್ದೀವಿ ನೋಡಿ, ಈ ಬಾರ್ಡ್ರ್ವರೆಗೂ ಬರುತ್ತೆ ನಮಗೆ ಇಪ್ಪತ್ತೆರಡು ಎಕರೆ. ಈ ತೋಟದಿಂದ ಆಚೆ ಕಡೆ ನಮಗೆ ಒಳ್ಳೆ ನದಿ ಬರುತ್ತೆ ಸರ್, ಒಳ್ಳೆ ನೀರಿದೆ. ನದಿಗೆ ಹತ್ತಿರವಾಗಿ ವಿಲೇಜ್ಗೆ ಅಟ್ಯಾಚ್ ಆಗಿ ನಮಗೆ ಒಂದು ಇಪ್ಪತ್ತು ಎಕರೆ ನೀರು ಬೇಕಪ್ಪ ಅಂದರೆ ಒಳ್ಳೆ ನೀರು. ಇಲ್ಲಿ ಗೋಶಾಲೆ ಮಾಡಬೇಕು ಅಥವಾ ಒಂದು ಒಳ್ಳೆ ಸ್ಕೂಲು ಕಾಲೇಜು ಕಟ್ಟಡ ಕಟ್ಟಬೇಕು, ಒಂದು ಒಳ್ಳೆ ನರ್ಸರಿ ಮಾಡಬೇಕು ಅಂತಂದರೆ ಈ ಒಂದು ಪ್ರಾಪರ್ಟಿ ಎಕ್ಸಲೆಂಟ್ ಅಂತ ಹೇಳ್ಬಿಟ್ಟು ನಾನು ಭಾವಿಸ್ತೀನಿ. ನನ್ನ ಇಡೀ ಕ್ಲೈಂಟ್ಸ್ಗೆ ಅಂದರೆ ನನ್ನ ಎಲ್ಲ ವೀಕ್ಷಕರಿಗೆ ಹೇಳೋದು ಒಂದೇ ಮಾತು, ಯಾರೇ ಅಂತ ನನ್ನ ವೀಡಿಯೋಗಳು ನೋಡ್ತಾ ಇರ್ತೀರಾ, ಒಳ್ಳೆ ಪ್ರಾಪರ್ಟಿ ನಾನು ಕೊಡ್ತೀನಿ, genuine person, hundred percent legal, thirty feet ರಸ್ತೆ ನೋಡಿ, ಮೂವತ್ತಡಿ ರಸ್ತೆ. ಬೆಂಗಳೂರಲ್ಲಿ ಸಮೇತ ನಮಗೆ ಮೂವತ್ತಡಿ ರಸ್ತೆ, ಇಷ್ಟು ವಿಶಾಲವಾದಂಥ ರಸ್ತೆ ಸಿಗೋದಿಲ್ಲ. ಯಾಕೆಂದರೆ ತುಂಬ ಟ್ರಾಫಿಕಲ್ಲಿ ಇದ್ದು ಬೆಂದು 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 ಮನುಷ್ಯ ಬಾಳೆಹಣ್ಣು ಥರ ಕಗ್ಗೋಗಿರ್ತಾನೆ. ಈ ಕಡೆ ನೋಡಿ ನಮಗೆಲ್ಲ ರಸ್ತೆಗೆ ಅಟ್ಯಾಚ್ ಆಗಿ ಸುಮಾರು ನಮಗೆ ಕಣ್ಣಿಗೆ ಕಾಣುವಷ್ಟು ದೂರದವರೆಗೂ ಅಂದರೆ ಮುನ್ನೂರು ಮೀಟ್ರ್ವರೆಗೂ ನಮಗೆ ರಸ್ತೆನೇ ಇದೆ, ಮುನ್ನೂರು ಮೀಟ್ರ್ ರಸ್ತೆನೇ ಇದೆ. ಪ್ರಾಪರ್ಟಿ ತುಂಬ ಚೆನ್ನಾಗಿದೆ, ರಸ್ತೆಗೆ ಅಟ್ಯಾಚ್ ಆಗಿ ವಿಲೇಜ್ಗೆ ಅಟ್ಯಾಚ್ ಆಗಿ. ಸರ್ ಇದು ರೇಟಿನ ವಿಷಯಕ್ಕೆ ಬಂದರೆ ಇಪ್ಪತ್ತೈದು ಲಕ್ಷ ರೂಪಾಯಿ ಒಂದು ಎಕರೆ ಹೇಳ್ತಾ ಇದ್ದೀವಿ. ಸ್ವಲ್ಪ ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಎಕ್ಸಲೆಂಟ್ ಪ್ರಾಪರ್ಟಿ, ಭಾಳ ಅನುಕೂಲ ಆಗುತ್ತೆ. ನೋಡಿ ಯಾರೇ ಆದಂಥ ವ್ಯಕ್ತಿ ನಮಗೆ ರೋಡ್ ಅಪ್ರೋಚ್ ಇದೆಲ್ಲ ಏನಿದೆ ಗಿಡ ಎಲ್ಲ ಕಂಪ್ಲೀಟ್ ರಿಮೂವ್ ಮಾಡಿಸಿ ಇದನ್ನೆಲ್ಲ ಕೀಳಿಸಿ ನಿಮಗೆ ಬಂದೋಬಸ್ತ್ ಮಾಡಿಸಿ ಹದ್ಬಸ್ತ್ ಮಾಡಿಸಿ ಕೊಡ್ತೀನಿ. ಭಾಳ ಒಳ್ಳೆ ಪ್ರಾಪರ್ಟಿ, ಭಾಳ ಚೆನ್ನಾಗಿದೆ. ನೋಡಿ ಯಾವ ಥರ ಇದೆ ಪ್ರಾಪರ್ಟಿ, ತರ್ಟಿ ಫೀಟ್ ರೋಡು, ಭಾಳ ಅನುಕೂಲ ಆಗುತ್ತೆ ನಿಮಗೆ. ಯಾರಾದರೂ ಒಂದು ಇಪ್ಪತ್ತು ಎಕರೆ ಪ್ರಾಪರ್ಟಿ ತೊಗೊತೀನಿ, ನನಗೆ ಶಿರಾಗೆ ನಿಯರ್ ಆಗಿರಬೇಕು ಅಥವಾ ನನಗೆ ಬೆಂಗಳೂರು ನಿಯರ್ ಆಗಿರಬೇಕಂದ್ರೆ ಕೇವಲ ಬೆಂಗಳೂರು ನೂರ ನಲವತ್ತು ಕಿಲೋಮೀಟ್ರ್ ಆಗುತ್ತೆ, ನೂರ ನಲವತ್ತು ಕಿಲೋಮೀಟ್ರ್ ಸರ್. ಸರ್ ಇಲ್ಲಿಗೆ ಎಂಡ್ ಆಗುತ್ತೆ ಭೂಮಿ. ನಾನು ಇಷ್ಟೊತ್ತು ಏನು ನಾನು ಟ್ರಾವೆಲ್ ಮಾಡಿದ್ನೋ ಇಲ್ಲಿವರೆಗೂ ಬರುತ್ತೆ ಸರ್ ನಮಗೆ ಪ್ರಾಪರ್ಟಿ. ಇದ್ರ ನಂತರ ಬೇರೆಯವ್ರ ಪ್ರಾಪರ್ಟಿ ಬರುತ್ತೆ ಸರ್. ತುಂಬ ಚೆನ್ನಾಗಿದೆ ಭೂಮಿ ಮಾತ್ರ.
ಸರ್, ಈ ಪ್ರಾಪರ್ಟಿ ಯಾರಾದರೂ ತೊಗೊಬೇಕು ಅಂತ ಅಂದಮೇಲೆ ಒಳ್ಳೆ ಅನುಕೂಲ ಆಗುತ್ತೆ ಅಂತ ಹೇಳಿ ಭಾವಿಸ್ತೀನಿ. ಇದರಲ್ಲಿ ಒಂದು ಬೋರು ಸಹ ಇದೆ. ಬೋರಲ್ಲಿ ಒಳ್ಳೆ ವಾಟರ್ ಸೋರ್ಸ್ ಇದೆ ಸರ್, ತುಂಬ ಚೆನ್ನಾಗಿದೆ. ಕೇವಲ ನೂರೈವತ್ತು ಅಡಿ ಅಷ್ಟೇ ನಾವು ಹೊಡೆದಿರೋದು. ಎಂಬತ್ತು ಅಡಿಗೆ ನೀರು ಬೇಜಾನ್ ನೀರು ಬರುತ್ತೆ, ಸಾಕಾಗೋಷ್ಟು ನೀರು ಬರುತ್ತೆ, ನೀರಿಗೆ ಸಮಸ್ಯೆ ಇಲ್ಲ. ಹತ್ತಿರದಲ್ಲಿ ನದಿ ಸರ್, ಕೇವಲ ಇನ್ನೂರು ಮೀಟ್ರ್ನಲ್ಲಿ ನಿಮಗೆ ನದಿ ಇದೆ. ಒಳ್ಳೆ ವೇದಾವತಿ ಸುಂದರವಾಗಿ ಹರಿತಿದ್ದಾಳೆ. ನಮ್ಮ ಇಡೀ ಚಿತ್ರದುರ್ಗನ ಕಾಪಾಡೋದು ವಾಣಿವಿಲಾಸ ಸಾಗರ ಮತ್ತೊಂದು ವೇದಾವತಿ ನದಿ. ಈ ನದಿಗಳ ಒಂದು ಆಶ್ರಯ ಪಡೆದು ರೈತ ಇವತ್ತು ಬೆಳೆ ತೆಗೆಯುತ್ತಿದ್ದಾನೆ. ಭಾಳ ಸಂತೋಷದಿಂದ ರೈತ ಪ್ರತಿಯೊಬ್ಬರಿಗೂ ಆಹಾರನ ಇವತ್ತು ಕೊಡ್ತಾ ಇದ್ದಾನೆ ಅಂತಂದರೆ ರೈತನಿಗೆ ಮೊದಲನೇದಾಗಿ ನಾನು ಸಲಾಮ್ ಹೇಳ್ತೀನಿ. ಯಾಕೆಂದರೆ ರೈತ ಇರೋವರೆಗೂ ಮಾನವನ ಜೀವನ ಬಂಗಾರವಾಗಿರುತ್ತೆ. ರೈತ ಕೆಲಸ ಮಾಡ ಇಲ್ಲ ಮಾಡಿಲ್ಲ ಅಂದರೆ ಮನುಷ್ಯನ ಜೀವನ ಯಾವುದಕ್ಕೂ ಸರಿ ಇರಲ್ಲ ಅನಿಸುತ್ತೆ. ಯಾಕೆಂದರೆ ಯಾವುದಕ್ಕೂ ಸಾಟಿನೇ ಇಲ್ಲ. ಮನುಷ್ಯನ ಜೀವನ ಆಹಾರದ ಮೇಲೆ ಮಾತ್ರ ನಾವು ಡಿಪೆಂಡ್ ಆಗಿರ್ತೀವಿ. ಒಳ್ಳೆಯ ನಾವು ನಮ್ಮ ಹತ್ರ ಏನೇ ಹಣ, ಐಶ್ವರ್ಯ, ಸಂಪತ್ತು ಏನೇ ಇದೆ ಅಂತಂದ್ರೂ ನಾವು ಅನ್ನನೇ ಬಯಸಬೇಕು ಹೊರತು ಬೇರೆ ಬೇರೆ ಒಂದು ನಮ್ಮ ನಾವು ಬಯಸೋದಕ್ಕೆ ಇಷ್ಟಪಡೋದಿಲ್ಲ. Sir, excellent property, road width ತುಂಬ ಚೆನ್ನಾಗಿದೆ, ಅನುಕೂಲ ಆಗುತ್ತೆ. ನೋಡಿ, ಯಾವುದೇ ಕಸ್ಟಮರ್ ನಮಗೆ ವಿಲೇಜಿಗೆ ತುಂಬ ನಿಯರ್ ಆಗಬೇಕು ಒಂದು ಇಪ್ಪತ್ತು ಎಕರೆ ಅಂದರೆ ಕಾಲ್ ಮಾಡಿ. ಇಪ್ಪತ್ತೆರಡು ಎಕರೆ ಪ್ರಾಪರ್ಟಿ ಸರ್. ಎಲ್ಲರಿಗೂ ಒಳ್ಳೇದಾಗಲಿ. ಮತ್ತೊಮ್ಮೆ ಜೈ ಹಿಂದ್, ಜೈ ಭಾರತ್. ಎಲ್ಲರಿಗೂ ಒಂದು ಇಂಥ ಪ್ರಾಪರ್ಟಿ ತೊಗೊಳೋಷ್ಟು ಶಕ್ತಿ ಭಗವಂತ ಕೊಡಲಿ, ಆಯುಷ್ ಆರೋಗ್ಯ ಕೊಡಲಿ ಅಂತ ಹೇಳ್ಬಿಟ್ಟು ನಾನು ಭಾವಿಸ್ತೀನಿ. ಮತ್ತು ಈ ಪ್ರಾಪರ್ಟಿ ಮಧ್ಯದಲ್ಲಿ ಇದೇನು ನೀವು ಕೊಡೋ ಕಾಣಿಸ್ತಾ ಇದ್ದೀರಾ ನೋಡಿ, ಇವೆಲ್ಲ ಏನು ಸಮಾಧಿಗಳೆಲ್ಲ ಕಾಣಿಸ್ತಾ ಇದ್ದಾವಲ್ಲ, ಇವನ್ನೆಲ್ಲ ನಾನು ತೆಗೆಸ್ಕೊಡ್ತೀನಿ, ಕಂಪ್ಲೀಟ್ ರಿಮೂವ್ ಮಾಡಿಸ್ಕೊಡ್ತೀನಿ, ಯಾವುದೇ ಥರ ಸಮಸ್ಯೆ ಇರಲ್ಲ. ಮತ್ತೊಮ್ಮೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ಬಯಸ್ತಾ ಈ ವಿಡಿಯೋನ ಇಲ್ಲಿಗೆ ಕೊನೆ ಮಾಡ್ತಾಯಿದ್ದೀನಿ. Thank you ಎಲ್ಲರಿಗೂ.